ಅವರು ಸೋತು ಗುಟ್ಲೆ ಅನೈತಿಕ ಸಂಬಂಧ ಅನ್ನೋ ಮಾತನ್ನ ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಯಾರೂ ಇದೇನು ಇಡೀ ದೇಶದಲ್ಲಿ ಆಗುವಂಥ ಪ್ರಕ್ರಿಯೆಯನ್ನು ನಾವು ನೀವು ನೋಡಿದ್ದೇವೆ. ಈಗಾಗಲೇ ಅವರು ಅನೈತಿಕ ಸಂಬಂಧ ರಾಜ್ಯಪಾಲರಿಂದ ಜನಪ್ರತಿನಿಧಿ ಸರ್ಕಾರ ಉಳಿಸ್ಬೇಕಂತೇಳಿ ಈಗಾಗಲೇ ಆ ಕ್ರಿಯೆಯನ್ನು ನೀವು ನೋಡಿದ್ದೀರಿ. ಏನೂ ಹುರುಳಿಲ್ಲ. ಸ ನೂರ ಮೂವತ್ತಾರು ಶಾಸಕರು ಬಂದಂಥ ಒಂದು ಪಕ್ಷ, ಒಳ್ಳೆ ಮುಖ್ಯಮಂತ್ರಿ ಆದರೂ ಅವರ ರಾಜಕೀಯ ಜೀವನದಲ್ಲೇ ಒಂದು ಕಪ್ಪು ಚುಕ್ಕಿಯನ್ನು ಇಟ್ಕೊಂಡಿದ್ದಿಲ್ಲ. ಇವರು ಸರ್ಕಾರ ಇದ್ದಾಗ ಜಮೀನನ್ನು ಕೊಟ್ಟು ಅದನ್ನು ಯಾರ ಸರ್ಕಾರದಾಗ ಕೊಟ್ಟರು, ಯಾರು ಸಹಿ ಐತೆ ಅನ್ನೋದು ವಿಚಾರ ಮಾಡೋದು ಬಿಟ್ಟು ರಾಜ್ಯಪಾಲರ ಮುಖಾಂತರ ಈ ಕೆಲಸವನ್ನು ಮಾಡೋದನ್ನು ನೋಡಿದ್ದೇವೆ. ಇಡೀ ರಾಜ್ಯ ಖಂಡಿಸಿದೆ. ಕಾನೂನಾತ್ಮಕವಾಗಿ ಈಗಾಗಲೇ ಹೋರಾಟವನ್ನು ಮಾಡ್ತೇವೆ. ಅವರು ದೇಶದಲ್ಲಿ ರಾಜ್ಯದಲ್ಲಿ ಜನಪ್ರತಿನಿಧಿ ಸರ್ಕಾರವನ್ನು ಕೆಡವಿ ಕುದುರೆ ವ್ಯಾಪಾರ ಮಾಡಿ ಬೇರೆ ಸರ್ಕಾರ ಮಾಡಿದ್ದನ್ನು ನಾವು ನೀವು ನೋಡಿದ್ದೇವೆ. ಆ ರೀತಿ ಕಾಂಗ್ರೆಸ್ ಎಲ್ಲಿ ಮಾಡಿಲ್ಲ. ಪ್ರಜಾಪ್ರಭುತ್ವವನ್ನು ಉಳಿಸುವಂಥದ್ದು ಕಾಂಗ್ರೆಸ್ ಮಾಡ್ತಾ ಇದೆ. ನ್ಯಾಯಯುತವಾಗಿ ನಾವು ನ್ಯಾಯದಲ್ಲಿ ನಂಬಿಕೆ ಇಟ್ಟಂಥ ಪಕ್ಷ, ದೇವರು ಅದಕ್ಕೆ ಜಯ ಕೊಡ್ತಾನಂತ ಹೇಳಲು ಬಯಸ್ತೇನೆ ನಾನು.
ಇವತ್ತು ಮುಂಡಗೋಡದಲ್ಲಿ ಪಟ್ಟಣ ಪಂಚಾಯತ್ ಚುನಾವಣೆ ಆಗಿದೆ. ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾಗಿದೆ. ನಾನು ಯಾವ ಪ್ರಶ್ನೆಯಲ್ಲಿ ಏನು ಮಾತಾಡಿದೆ ನಾನು ಗಮನಿಸ್ತಿಲ್ಲ, ಗೊತ್ತಿಲ್ಲ. ಆದರೆ ನನ್ನ ಬಿ ಜೆ ಪಿ ಸ್ನೇಹಿತರೆ ಒಂದು ಮಾತನ್ನು ನೆನಪು ಮಾಡಿಕೊಡ್ತೇನೆ. ಕಳೆದ ಎರಡೂವರೆ ವರ್ಷಗಳ ಹಿಂದೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಆಯ್ಕೆ ಆಗುವ ಸಂಬಂಧದಲ್ಲಿ ಯಾವ ಅನೈತಿಕ ಸಂಬಂಧದಿಂದ ಚುನಾವಣೆ ಚುನಾವಣೆಯಲ್ಲಿ ಅಧ್ಯಕ್ಷರಾದರು? ಕಾಂಗ್ರೆಸ್ಸಿನ ಆರು ಜನ ಸದಸ್ಯರು, ಕಾಂಗ್ರೆಸ್ನ ಸಿಂಬಾಲ್ ಮೇಲೆ ಗೆದ್ದಂಥ ಆರು ಜನ ಸದಸ್ಯರು, ಐದು ಜನ ಐದು ಜನ ಸದಸ್ಯರು ಆವತ್ತು ಬಿಜೆಪಿಗೆ ಮತ ಹಾಕುವ ಮೂಲಕ ಯಲ್ಲಾಪುರದಲ್ಲಿ ಮತ್ತು ಮುಂಡಗೋಡು ಎರಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಬಿಜೆಪಿ ಆಗೋದಕ್ಕೆ ಕಾರಣ. ಅನೈತಿಕ ನೈತಿಕ ಅವರಿಗಿನ್ನೂ ಮಾಹಿತಿ ಇಲ್ಲ. ಇವರು ಎಂಟು ಮಂದಿ ಕೈ ಎತ್ತದವರಲ್ಲಿ ಕಾಂಗ್ರೆಸ್ನ ಆಯ್ಕೆ ಆದವಳು ಒಬ್ಳು ಕೈ ನಕ್ಕಿದಾಳಲ್ಲ ನಿಮಗೆ ಇವತ್ತು, ಅದು ಯಾವ ಅದು ಯಾವ ನೈತಿಕ? ಅದು ಅನೈತಿಕ ಅಲ್ವ? ಅಧ್ಯಕ್ಷರು ಚುನಾವಣೆಯಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಕೇಳಿದ ಬಿಜೆಪಿನ ಗೆದ್ದ, ಇದು ಯಾವ ಅನೈತಿಕ? ಅದು ಯಾವ ಇವರ ಪಕ್ಷ ಒಬ್ಬನೇ ಬಂಡಾಯ ಅಭ್ಯರ್ಥಿಯಾಗಿ ಬಂದಂಥದ್ದು ಅದಕ್ಕೆ ಇವರ ದೌರ್ಬಲ್ಯವೇ ಹೊರತು ಇದು ಕಾಂಗ್ರೆಸ್ ಪಕ್ಷ ಬೇರೆ ಪಕ್ಷದ ದೌರ್ಬಲ್ಯ ಅಲ್ಲ. ಎರಡೂ ಚುನಾವಣೆಯೂ ಕಳೆದ ಸಲ ಬಿಜೆಪಿ ಅಧಿಕಾರ ಬಂದಂಥದ್ದು ಕಾಂಗ್ರೆಸ್ನ ಓಟಿಂದ ಬಿಜೆಪಿ ಗೆದ್ದಿತ್ತು.
ಈ ಸಲ ಕಾಂಗ್ರೆಸ್ ತನ್ನ ಓಟನ್ನು ಹಾಕೊಂಡ ಕಾರಣಕ್ಕಾಗಿ ಈ ಸಲ ಎರಡು ಕಡೆ ಇವತ್ತಿಲ್ಲಾಗಿದೆ, ನಾಳೆ ಯಲ್ಲಾಪುರದಲ್ಲೂ ಇದೇ ಆಗಿದೆ. ಯಲ್ಲಾಪುರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಸೋಲತ್ತೆ, ಕಾಂಗ್ರೆಸ್ ಗೆಲ್ಲತ್ತೆ. ಅಲ್ಲೂ ಕೂಡ ನಾವು ಹನ್ನೆರಡು ಜನ ಹನ್ನೊಂದು ಜನ ಹತ್ತು ಜನ ಪಕ್ಷಾಂತರ ಇದಕ್ಕೆ ಬಿಜೆಪಿ ಸಪೋರ್ಟ್ ಮಾಡಿದ್ವಿ ಕಳೆದ ಸಲ. ಹತ್ತು ಜನ ಕಾಂಗ್ರೆಸ್ನಿಂದ ಗೆದ್ದು ಬಿಜೆಪಿ ಸಪೋರ್ಟ್ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿ ಈ ಪುನಃ ಅವ್ರ ಪಕ್ಷಕ್ಕೆ ಅವ್ರು ಹೋಗಿದ್ದಾರೆ. ಹಾಗಾಗಿ ನೀವು ಇವಾಗ ಕಾಂಗ್ರೆಸ್ ಆಗಿದೆ. ನೈತಿಕತೆ ನೈತಿಕತೆ ಬಗ್ಗೆ ಮಾತನಾಡುವವರಿಗೆ ಮೊದಲು ತಮ್ಮ ನೈತಿಕತೆ ಅನೈತಿಕತೆ ಬಗ್ಗೆ ಚರ್ಚೆ ಮಾಡಲಿ, ಆಮೇಲೆ ಇನ್ನೊಬ್ಬ ನೈತಿಕತೆ ನೈತಿಕತೆ. ಹಾಗಾಗಿ ನಮ್ಮ ಎಲ್ಲರೂ ವಿಶೇಷ ನಾನು ಚುನಾವಣೆಯಲ್ಲಿ ಇವತ್ತು ಯಾರಿಗೂ ಮತ ಹಾಕಿಲ್ಲ, ಮಾತನ್ನ ಕಾರಣ ನನ್ನ ಆತ್ಮಶುದ್ಧಿ ಮತದಾನ ನಾವು, ಹಾಗಾಗಿ ಸುಮ್ಮನೆ ಕೂತಿದ್ದೆ. ಯಾರು ಅನೈತಿಕತೆ ಮಾತಾಡುವರು ಸೋಲಿ ಗೆಲ್ಲಿ, ಬೇರೆ ಪಕ್ಷವನ್ನು ಯಾಕೆ ಕೈ ಕೈ ನಗಿಸ್ಬೇಕು? ಇದು ಹಿಂದೆ ಏನು ಅಡಗಿದೆ? ಆ ಕಾರಣಕ್ಕಾಗಿ ಮುಂಡಗೋಡದ ಚುನಾವಣೆ ಇವತ್ತು ಬಹಳ ಸಾಮರಸ್ಯದಿಂದ ನಡೆದಿದೆ. ಇನ್ನು ನಮ್ಮನ್ನು ಮುಂದೆ ಇರ್ತಕ್ಕಂಥ ಉದ್ದೇಶ ಮುಂಡಗೋಡದ ಸರ್ವಾಂಗೀಣ ಪ್ರಗತಿ ಮತ್ತು ನಗರದ ಅಭಿವೃದ್ಧಿ, ಪಕ್ಷಾತೀತ ನೆಲೆಯಲ್ಲಿ ಈ ಮುಂಡಗೋಡನ್ನು ಮತ್ತಷ್ಟು ಹೆಚ್ಚು ಅಭಿವೃದ್ಧಿ ಪಥ ನಡೆಸ್ಕೊಂಡು ಹೋಗಬೇಕಾಗಿದೆ ನಮ್ಮದು.
ತಗೊಂಡೋಗಿ ಅವ್ರು ಮಾಡಿದ್ರು ಅಂತೇಳಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನೈತಿಕ ಅನೈತಿಕತೆ ಬಗ್ಗೆ ನಮ್ಮ ಬಿ ಜೆ ಪಿ ಮುಖಂಡರು ಮಾತಾಡಿದಂಥ ವಿಷಯಗಳನ್ನು ನಾವು ಕೇಳಿದ್ವಿ. ಈಗ ಅವ್ರಿಗೆ ಆಗಂಗ ಅನುಕೂಲಕ್ಕಾಗಂಗಾದ್ರೆ ನೈತಿಕತೆ, ಅವ್ರಿಗೆ ಅನುಕೂಲದ ವಿರುದ್ಧ ಆದರೆ ಅನೈತಿಕತೆನ ಹೇಳೋದಕ್ಕೆ ಅದು ಯಾವ ನ್ಯಾಯ? ಯಾವ ಬಾಯಿ ಮೊಖ ತಗೊಂಡು ಹೇಳ್ತಾರ ಅದನ್ನು? ನಮ್ಮ ಪಕ್ಷದ ಒಬ್ಬರ ಕಾಂಗ್ರೆಸ್ನಿಂದ ಗೆದ್ದಂಥ ಒಂದು ಮೆಂಬರ್ನ ಬಿ ಜೆ ಪಿ ಪರವಾಗಿ ಕೈ ಹಚ್ಕೊಂಡ್ರೆ ಅದು ನೈತಿಕತೆ. ಆ ನಮ್ಮ ಪರವಾಗಿದ್ದಂಥ ಏನು ಜನರಿದ್ರು ಮೆಂಬರ್ಸ್ಗಳು ನಮ್ಮ ಜೊತೆ ಬಿ ಜೆ ಪಿ ಹೋಗಿದ್ರು, ಕಾಂಗ್ರೆಸ್ ವಾಪಸ್ ಬಿ ಜೆ ಪಿಯಿಂದ ನಮ್ಮ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆದಾಗ ನಮ್ಮ ಜೊತೆ ಬಂದಿದ್ದಾರೆ. ಅವ್ರು ನಾವು ನಾವು ಕಾಂಗ್ರೆಸ್ ಅವರು ನಾವು ಎಲ್ಲ ಸೇರಿಬಿಟ್ಟು ನಮ್ಮ ಇವತ್ತು ನಮ್ಮ ಜೊತೆ ಇದ್ರೂ ಕೂಡ ಬಿ ಜೆ ಪಿ ಸದಸ್ಯರಾಗಿದ್ದರೂ ಕೂಡ ಇವತ್ತು ಸಾಮರಸ್ಯದಲ್ಲಿ ಅವರೆಲ್ಲ ಒಂದು ಬಿ ಜೆ ಪಿಯಿಂದ ಹೊರಗೆ ಬಂದು ಕಾಂಗ್ರೆಸ್ನೊಳಗಡೆ ನಾವೆಲ್ಲ ಅಣ್ಣ ತಮ್ಮದ್ರಂತೆ ನಮ್ಮೆಲ್ಲ ಮೆಂಬರ್ ಇಳಿದಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪರವಾದಂಥ ಇವತ್ತು ಮುಂಡಗೋಡು ಪಟ್ಟಣ ಪಂಚಾಯತ್ ಮಾಡಬೇಕು ಅಂತ ದೃಷ್ಟಿಯಿಂದ ನಮ್ಮೆಲ್ಲ ಸದಸ್ಯರು ಸೇರಿ ಹನ್ನೆರಡು ಜನ ಸದಸ್ಯರು ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ, ವೋಟ್ ಹಾಕಿದ್ದಾರೆ, ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಇವತ್ತೇನು ಹೇಳ್ತಾ ಇದ್ದಾರೆ ಅವ್ರಿಗೆ ಹೇಳಕ್ಕೆ ಮುಖ ಇಲ್ಲ. ತಮ್ಮ ಅಭ್ಯರ್ಥಿ ನಮ್ಮ ಗೆಲುವಿನಾಗೆ ತಮ್ಮ ಗೆಲುವು ತೋರಿಸ್ಕೋಬೇಕು, ಸಣ್ಣ ಕೈ ಹತ್ರ ಅಂತ ಪರಿಸ್ಥಿತಿ ಇದೆ. ಅವರು ಯೋಚನೆ ಮಾಡ್ಕೋಬೇಕು. ಅದರಿಂದ ನಮ್ಮ ತೃಪ್ತಿಯಿಂದ ಅಭ್ಯರ್ಥಿ ಗೆದ್ದದ್ರಿಂದ ಅವ್ರಿಗೆ ಖುಷಿ ಆಗತ್ತಂತಾದ್ರೆ ಮುಂದೂ ಕೂಡ ಹಾಗೆ ಮಾಡಲಿ. ಎಲ್ಲ ಬರೋ ಚುನಾವಣೆಯಲ್ಲಿ ನಾವು ಗೆದ್ದದಕ್ಕೆ ಅದು ನಮ್ಮದೇ ಆಗಿತ್ತು ಅಂತ ಹೇಳ್ತಾ ಹೋದ್ರೆ ಎಲ್ಲರೂ ಕೂಡ ಅನುಕೂಲ ಆಗುತ್ತೆ, ನಾವು ಖುಷಿಯಿಂದ ಇರ್ತೀವಿ ನಮ್ಮ ಕಾರ್ಯಕ್ರಮ.